ವೀಕ್ಷಕರೇ, ಮೇಷರಾಶಿಯವರ ಬಗ್ಗೆ ಬಹಳ ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಇದಾಗಿರುತ್ತೆ. ಏನಿದೆ ಈ ವಿಡಿಯೋದಲ್ಲಿ ನೋಡಿ, ಮೇಷರಾಶಿಯವರು ನಿಮ್ಮ ಶಕ್ತಿ ಅಂದ್ರೆ ಏನು, ನೀವಂದ್ರೆ ಏನು, ನಿಮ್ಮ ಒಂದು ಸಂಪತ್ತು ಅಂತಂದ್ರೆ ಏನು, ಮತ್ತೆ ನೀವು ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರ್ದು, ಯಾವುದ್ರ ಬಗ್ಗೆ ನೀವು ಜಾಗರೂಕರಾಗಿರಬೇಕು ಅನ್ನುವಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ. ನಾವೊಂದಿಷ್ಟು ಸರಳವಾಗಿ ಸುಲಭವಾಗಿ ತಿಳಿಸ್ಬಿಡೋಣ, ನಿಮಗೆ ತಿಳಿಯೋ ಥರ ತಿಳಿಸುವಂಥ ಪ್ರಯತ್ನ ಈ ವಿಡಿಯೋದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ವಿಡಿಯೋ ಕೊನೆ ತನಕ ನೋಡಿ, ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ. ಹಾಗಿದ್ರೆ ನೋಡಿ, ಮೇಷರಾಶಿಯವರು ಅಂದ ತಕ್ಷಣ ಮೊದಲು ನೀವು ಯಾರು, ನಿಮ್ಮ ವ್ಯಕ್ತಿತ್ವ ಎಂಥದ್ದು ಅಂತ ನೋಡಿದ್ರೆ ನೋಡಿ, ಯಾವತ್ತಿಗೂ ದಯೆವುಳ್ಳವರು, ಧರ್ಮವುಳ್ಳವರು. ಕರ್ಮಾಧಿಪತಿಯಾದ ಶನಿ ನಿಮಗೆ ಉದ್ಯೋಗದಲ್ಲಿ ಬಹುದೊಡ್ಡ ಮಟ್ಟದ ಒಂದು ಯಶಸ್ಸನ್ನ ತಂದು ಕೊಡ್ತಾ ಇರ್ತಕ್ಕಂಥದ್ದು. ಮಾತೇ ನಿಮಗೆ ಬಂಡವಾಳ. ಯಾಕಂತಂದ್ರೆ ಯಾವ್ದಾದ್ರೂ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದ್ರೆ ಅದನ್ನು ಬಹಳಷ್ಟು ವಿಸ್ತೃತವಾಗಿ ಮಾಹಿತಿಯನ್ನ ತಲುಪಿಸ್ತಕ್ಕಂತಹ ವ್ಯಕ್ತಿತ್ವ, ಎಲ್ಲರನ್ನ ತುಂಬಾ ಪ್ರೀತಿಸುವಂತ ವ್ಯಕ್ತಿತ್ವ, ಇದು ನಿಮ್ಮ ಶಕ್ತಿ. ಯಾಕಂತಂದ್ರೆ ಬೇರೆಯವ್ರ ಜೊತೆ ಸಡನ್ ಆಗಿ ನೀವು ಯಾರ ಜೊತೆ ವೈರತ್ವವನ್ನ ಕಂಡುಕೊಳ್ಳಲ್ಲ, ಎಲ್ಲರನ್ನೂ ಪ್ರೀತಿಸ್ತೀರಿ, ಎಲ್ಲರನ್ನೂ ಗೌರವಿಸ್ತೀರಿ. ಜೊತೆಗೆ ಮೇಷರಾಶಿಯವರಂದ ತಕ್ಷಣ ಏನಂತಂದ್ರೆ ಸ್ವತಂತ್ರವಾಗಿರ್ತಕ್ಕಂಥ ವ್ಯಕ್ತಿತ್ವ. ಯಾವತ್ತಿಗೂ.